ಎಣ್ಣೆ ತೀರಿ ಹೋಯಿತು ಅಂತಂದ್ರೆ ಅವ್ರಂತಾರ, ಈ ಜೀವಕ್ಕೆ ದೇಹಕ್ಕೂ ಬೆಲೆ ಇಲ್ಲ, ಮತ್ತ ನಿಮ್ಮ ಬತ್ತಿಗೂ ಬೆಲೆ ಇಲ್ಲ ಅಂತಾರ ಅವ್ರು. ಎಣ್ಣೆ ತೀರಿ ಹೋಯಿತು ಅಂತಂದ್ರೆ ಈ ಪನ್ನತ್ತಿದ್ದೇನು ಮಾಡೋದು, ದೇಹ ಇದ್ದೇನು ಮಾಡೋದು?
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡಿ, ನಮ್ಮ ಜೀವನ ಅನ್ನೋದು ಒಂದು ದೀಪ ಇದ್ದಂಗೆ, ಮತ್ತು ನಮ್ಮ ಆಯುಷ್ಯ ಅನ್ನೋದು ಏನಿದ್ದಂಗೆ, ಮತ್ತು ಅದನ್ನು ನಮ್ಮ ಬದುಕನ್ನು ನಾವು ಹೇಗೆ ಬದುಕಬೇಕು ಅನ್ನೋದನ್ನು ಗುರುಗಳು ಒಂದು ಒಳ್ಳೆ ಉದಾಹರಣೆ ಕೊಟ್ಟು ಹೇಳಿದ್ದಾರೆ. ಸೊ ನೀವು ಕೂಡ ಇಲ್ಲಿ ಕೇಳಿಸ್ಕೋಬಹುದು.
ಬರಲಿರುವ ಮಹಾತ್ಮರನ್ನು ಮೊದಲು ಮಾಡಿಕೊಂಡು ಇವತ್ತು ವೇದಿಕೆಯನ್ನು ಅಲಂಕರಿಸಿ ಬಹಳ ಸುಂದರವಾಗಿ ಇನ್ನಷ್ಟು ಕೇಳಬೇಕು ಕೇಳಬೇಕು ಅನ್ನುವ ಆತುರ ಅಂತ ನುಡಿಮುತ್ತಗಳನ್ನು ಹೇಳಿರುವ ಅಹಂಕಾರ, ಬದುಕು, ನೆಮ್ಮದಿ ಎಲ್ಲವನ್ನ ಕುರಿತು ಬಹಳ ಸುಂದರವಾಗಿ ಸೊಗಸಾಗಿ ತಮ್ಮ ಪ್ರವಚನವನ್ನು ದಯಪಾಲಿಸಿರುವ ಆತ್ಮೀಯ ಹದುಳು ಹೃದಯ ಪೂಜ್ಯರಾಗಿರ್ತಕ್ಕಂಥ ರಾಮಕೃಷ್ಣ ದೇವರ ಪವಿತ್ರ ಚರಣಾರವಿಂದಗಳಲ್ಲಿ ಶತಕೋಟಿ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ಪೂಜ್ಯರನ್ನು ಮೊದಲು ಮಾಡಿಕೊಂಡು ಈ ಗ್ರಾಮದ ಎಲ್ಲ ದೇವತೆಗಳನ್ನು ಸ್ಮರಿಸಿಕೊಂಡು ಇಷ್ಟು ದಿವಸಗಳ ಕಾಲ ಸದ್ಗುರುನಾಥನ ಸನ್ನಿಧಾನಕ್ಕೆ ತಾವೆಲ್ಲರೂ ಆಗಮಿಸಿ ಈ ಮಾನವ ಜನ್ಮದ ಶ್ರೇಷ್ಠತೆಯನ್ನು ಪಡೆದುಕೊಳ್ಳೋಗೋಸ್ಕರ ಆಗಮಿಸಿರುವ ಎಲ್ಲ ನನ್ನ ತಂದೆ ತಾಯಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಬಹಳ ಅಪರೂಪವಾಗಿರ್ತಕ್ಕಂಥ ಈ ಮಾನವ ಜನ್ಮ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಎಲ್ಲ ಜೀವಿಗಳಲ್ಲಿ ಅತಿ ಶ್ರೇಷ್ಠವಾಗಿರ್ತಕ್ಕಂಥ ಈ ಮಾನವ ಜನ್ಮ. ಈ ಮಾನವ ಜನ್ಮಕ್ಕೆ ಬಂದ ಬಳಿಕ ಹೇಗಿರಬೇಕು, ನಾವು ಇಲ್ಲಿ ಬಂದ ಕರ್ತವ್ಯ ಏನು ಅನ್ನೋದನ್ನು ನಾವೆಲ್ಲರೂ ಮೊದಲು ತಿಳ್ಕೊಳ್ಬೇಕಾಗ್ತದೆ.
ಒಟ್ಟಿನೊಳಗೆ ಈ ಮಾನವ ಜೀವನ ಹೆಂಗದ ಅನ್ನೋದನ್ನ ಒಂದು ಚಂದ ಉದಾಹರಣೆ ಕೊಡ್ತಾರೆ, ಅಪರೂಪದ ವಚನವನ್ನು ಹೇಳ್ತಾರೆ. ಈ ಜೀವನ ಹೆಂಗೈತಿ ಅಂತ ಕೇಳಿದ್ರೆ, ದೀಪದಂತಿಹ ಈ ಮಾನವ ಜನ್ಮವ, ಮೇಘದಂತಿಹ ಈ ಮಾನವ ಜನ್ಮವ, ಆರು ಅರಿಯಬಾರದು ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಸಿದ್ದರಾಮ ಶಿವಗಳು ಬಹಳ ಸುಂದರವಾಗಿ ಈ ವಚನವನ್ನ ಹೇಳ್ತಾ ಇದ್ದಾರೆ. ಹೆಂಗೈತಿ ಅಂತ ಕೇಳಿದ್ರೆ, ಒಂದು ದೀಪ ಇದ್ದಂಗೈತಿ ಅಂತಾರವರು. ಈಗ ನಾವೇನು ಹಚ್ಚೇವಲ್ಲ ದೀಪ, ಇದು ಎಷ್ಟೊತ್ತಿರ್ತೈತಿ ಅಂತಾರ ಅವ್ರು. ಹಂಗ ಒಂದು ದಿನ ಆರಿ ಹೋಗ್ತದ, ಒಂದು ಕ್ಷಣ ಆರಿ ಹೋಗ್ತದ. ಅದ್ರ ಜೊತೆಗೆ ಇನ್ನೊಂದು ಚಲೋ ಉದಾಹರಣೆ ಕೊಡ್ತಾರ, ಮೇಘ ಅಂತ ಹೇಳ್ತಾರ ಅವ್ರು. ಹೆಂಗೈತಿ ಮಾನವ ಜೀವನ? ಮೇಘ ಇದ್ದಂಗ, ಮೇಘ ಇದ್ದಂಗ. ಮೇಘ ಅಂದ್ರ ಮಾಡ, ಒಂದು ಕ್ಷಣ ಇರ್ತದ, ಒಂದು ಕ್ಷಣ ಹೋಗ್ತದ. ಅದು ಸ್ಥಿರವಾಗಿ ಇರೋದಿಲ್ಲ, ಇರೋದಿಲ್ಲ. ಇದನ್ನ ಅನುಭಾವಿಗಳು ನಮ್ಮ ದೇಹಕ್ಕೆ ಹೋಲಿಸ್ತಾರೆ. ಎಷ್ಟು ಚಂದ ಹೋಲಿಸ್ತಾರಂತ ಕೇಳಿದ್ರೆ, ಭಗವಂತ ಏನ್ ಮಾಡ್ಯಾನಂದ್ರೆ ದೇವರು ದೇಹವೆಂಬ ಪನತಿ ಮಾಡ್ಯಾನ. ನಾವು ನೀವೆಲ್ಲ ಅದೀವಲ್ಲ, ಈ ದೇಹ ಒಂದು ಪನತಿ ಅಂತ ಹೇಳ್ತಾರ ಅವ್ರು. ದೇಹವೆಂಬ ಪನತಿ. ಇದಕ್ಕೇನ್ ಮಾಡ್ಯಾನಂತ ಕೇಳಿದ್ರೆ, ಜೀವನ ಅನ್ನುವಂಥ ಬತ್ತಿ ಹಾಕಿಬಿಟ್ಟಾನ. ಇದ್ರೊಳಗೆ ಪಂಕ್ತಿ ಒಳಗ ಬತ್ತಿ ಹಾಕ್ಯಾನ, ಜೀವನ ಎನ್ನುವಂಥ ಪಂಕ್ತಿ ಹಾಕ್ಯಾನ. ಅದು ಹೊತ್ಲಿಕ್ಕೆ ಏನ್ ಮಾಡ್ಯಾನಂತ ಕೇಳಿದ್ರೆ ಎಣ್ಣೆ ಹಾಕ್ಯಾನ, ಆಯುಷ್ಯ ಎಂಬ ಎಣ್ಣೆ ಹಾಕ್ಯಾನ. ಒಬ್ಬರದ ಅರ್ಧ ಪಂಕ್ತಿ ಹಾಕ್ಯಾನ, ಒಬ್ಬರದ ಪೂರ ಪಂಕ್ತಿ ಹಾಕ್ಯಾನ, ಒಬ್ಬರದ ಒಂದಿಷ್ಟು ಹಾಕ್ಯಾನ, ಒಂದಿಷ್ಟು ಹಾಕ್ಯಾನ. ಆಯುಷ್ಯ ಎಂಬ ಎಣ್ಣೆ, ಈ ಎಣ್ಣೆ ತೀರಿ ಹೋಯಿತು ಅಂತಂದ್ರೆ ಅವ್ರಂತಾರ, ಈ ಜೀವಕ್ಕೆ ದೇಹಕ್ಕೂ ಬೆಲೆ ಇಲ್ಲ, ಮತ್ತ ನಿಮ್ಮ ಬತ್ತಿಗೂ ಬೆಲೆ ಇಲ್ಲ ಅಂತಾರ ಅವ್ರು. ಎಣ್ಣೆ ತೀರಿ ಹೋಯಿತು ಅಂತಂದ್ರೆ ಈ ಪನತಿದ್ದೇನು ಮಾಡೋದು, ದೇಹ ಇದ್ದೇನು ಮಾಡೋದು, ಜೀವನದ ಬತ್ತಿದ್ದೇನು ಮಾಡೋದು? ಇವೆರಡು ಹೋದು ಅಂದ್ರ ಬಗೆಹರಿತ. ಎಲ್ಲೈತಿ ಅಂದ್ರ ಆಯುಷ್ಯ ಎಂಬ ಇದನ್ನೆಲ್ಲ ಎಣ್ಣೆ ಹಾಕಿ ಜ್ಞಾನವೆಂಬ ಜ್ಯೋತಿ ಹೊತ್ತಿಸಿಬಿಟ್ಟಾನ ಪರಮಾತ್ಮ.
ಅಂಥ ಜ್ಞಾನವನ್ನು ಕೊಡುವಂಥ ಕೆಲಸವನ್ನು ಇವತ್ತು ಎಲ್ಲ ಸೈದಾಪುರ ಗ್ರಾಮದ ಹಿರಿಯರು ಮಾಡಿರಿ. ಬಹಳ ಒಳ್ಳೆಯದು. ಜ್ಞಾನದ ಜ್ಯೋತಿ ಹೊತ್ಕೊಂಡು ಬಿಟ್ಟದ. ಶಿವಲಿಂಗೇಶ್ವರ ಸನ್ನಿಧಿ ಒಳಗೆ ನಿಮ್ಮೆಲ್ಲರಿಗೂ ಜ್ಞಾನದ ಜ್ಯೋತಿ ಉದ್ಭವ ಆಗ್ಯದ. ಹಂಗಾದ್ರೆ ಏನು ಮಾಡ್ಬೇಕ್ರಿ? ಪಣತಿ ಬಂತು, ಬತ್ತಿ ಬಂತು, ಜೀಪ್ ಹೊತ್ಕೊಳ್ತು, ಒಂದಿಷ್ಟು ಉರಿದು ಹೋಯ್ತಲ್ಲ, ಹಂಗ ಆಗ್ಬೇಕು, ಬಂದ ಬಳಕ ಚಲೋ ಹಂಗೇನು ಬದುಕಬೇಕು ಅಂತ ಕೇಳ್ತಾರ ಅವ್ರು. ಏನು ಮಾಡವು, ಇಷ್ಟ ಆದ್ರೆ ಆಯ್ತೇನಪ್ಪ, ಏನು ಮಾಡಬೇಕು ಅಂತ ಕೇಳಿದ್ರೆ ಅವ್ರಂತಾರ, ಚಲೋ ಹಂಗೆ ಬದುಕಿ ಹೋಗ್ಬೇಕಂತಾರ ಅವ್ರು. ಲೇಸ್ ಅನ್ಸ್ಕೊಳ್ಬೇಕಂತಾರ ಅವ್ರು. ಹೌದು ಹೌದು ಅನ್ಬೇಕಂತ. ಏ, ನಮ್ಮ ಊರಾಗ ಒಬ್ಬ ಬಹಳ ಚಲೋದಾನಲ್ಪ, ಏನು ಬದುಕ್ಯಾನವ ಅಂತ ಅನ್ಬೇಕು. ಮಹಾತ್ಮರು ಅನ್ಬೇಕು, ಹೇಗನ ಬದುಕ್ಯಾನವ ಅಂತ ಅನ್ಬೇಕು. ಹಂಗೆ ಬದುಕಿ ಹೋಗ್ಬೇಕು ಅಂತಾರ ಅವ್ರು. ಬರೇ ಮಾನವ ಜೀವನ ಅಂದ್ರೆ ಹುಟ್ಟೋದು ಸಾಯೋದು ಅಲ್ಲ. ಈ ಹುಟ್ಟು ಸಾವುಗಳ ಮಧ್ಯದಲ್ಲಿ ಇದೇ ಅಪ್ಪಗಳು ಹೇಳಿದ್ರು ನೋಡು, ಬದುಕು ಅನ್ನುವಂಥದ್ದು ನಮ್ಮ ಕೈಯಾಗ ಕೊಟ್ಟು ಬಿಟ್ಟಾನ, ನೀ ಹೆಂಗೆ ಬದುಕ್ತಿ ಬದುಕಪ್ಪ ಅಂತೇಳಿ. ಚಲೋ ಬದುಕಿ ಹೋಗ್ಬೇಕು, ಚಲೋ ಬದುಕಬೇಕು, ನಾವು ದೇವರಾಗಬೇಕು ಅಂದ್ರೆ ಏನು ಮಾಡಬೇಕು? ಎರಡ.
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಪ್ರೊಫೈಲ್ಗೆ ಹೊಸಬರಿದ್ರೆ ಫಾಲೋ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. Thank you for watching. Bye bye. Next ವಿಡಿಯೋದಲ್ಲಿ ಸಿಗೋಣ.